ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. Rachana ಎಲ್ಲೂ ಕಾಣ್ತಿಲ್ಲ ಅಂತ jeeva ಹುಡುಕ್ತಾ ಇರ್ತಾನೆ. ಇಲ್ಲಿ vajreshwari ಬಾ ನಾವು ಹೋಗೋಣ ಹುಡ್ಕೋಕ್ಕೆ, ಅವಳು ಜೀವಂಗೆ ಸಿಗೋಕ್ಕೂ ಮುಂಚೆ ಅವಳು ನಮ್ಮ ಕೈಗೆ ಸಿಗಬೇಕು, ಅವಳು ನಮ್ಮ ಕೈಗೆ ಸಿಕ್ಕಿ ಅವಳನ್ನ ನಾವು ಲಾಕ್ ಮಾಡಬೇಕು, ಇಲ್ಲ ಅಂತಂದರೆ ಅವಳು ಹೆಚ್ಕೊಂಬಿಡ್ತಾಳೆ. ಜೀವನ ಹತ್ರ ಹೋದಷ್ಟು ಅವಳು ಅವನ ಕಡೆನೇ ಇರ್ತಾಳೆ. ಅವಳು ಅವಳು ಬರಲ್ಲ ಅಂದರೆ ಏನು ಮಾಡೋದು ಅದಕ್ಕೆ ಅಂತ ಕೇಳಿದ್ದಕ್ಕೆ, ಇಲ್ಲ ಅವಳನ್ನ ಕರ್ಕೊಂಬಂದು ಹೆಂಗಾರ ಮಾಡಿ ದಂಡಂ ದಶಗಡಮ್ ಹೆಂಗಾರ ಒಂದು ರೀತಿ ಕರ್ಕೊಂಬಂದು ಅವಳನ್ನ ಲಾಕ್ ಮಾಡಬೇಕು. ಅವಳನ್ನ ಒಂದು ಜ ಒಂದು ಸ್ವಲ್ಪ ಸ್ವಲ್ಪ ದಿನ ಅವನ ಜೊತೆ ಮತ್ತು ಕೃಷ್ಣನ ಜೊತೆ ಅಟ್ಯಾಚ್ಮೆಂಟ್ ಬಿಟ್ಟರೆ ಅವಳ್ಗೆ ಅವಳಿಗೆ ಪ್ರೀತಿ ಎಲ್ಲ ಕಮ್ಮಿ ಆಗುತ್ತೆ. ಸೊ ಇದನ್ನು ನಾವು ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಇದು ನನ್ನ ಪ್ಲ್ಯಾನ್. ಫಸ್ಟು ಹೋಗಿ ಹುಡು ಹುಡ್ಕೋಣ, ಹಾಗೆ ನಮ್ಮ ಹುಡುಗರಿಗೆಲ್ಲ ಹೇಳಿದ್ದೆಲ್ಲ ಹುಡ್ಕೋಕ್ಕೆ, ಅವಳನ್ನ ಹುಡುಕು ಅಂತ ಹೇಳಿ vajreshwari ಹೇಳ್ತಾಳೆ ತೇಜಂಗೆ. ತೇಜ ಹೇಳಿದ್ದೀನಿ ಅದಕ್ಕೆ ಅಂತ ಹೇಳ್ತಾನೆ. ಇಲ್ಲಿ jeeva ಎಲ್ಲ ಕಡೆ ಹುಡುಕ್ತಾ ಇರ್ತಾನೆ. ಗಾಡೀಲಿ ಎಲ್ಲಿ ಹುಡುಕಿದ್ರು ಅವಳು ಸಿಗೋದೇ ಇಲ್ಲ. ಅವಳನ್ನ ಹುಡುಕಿ ಹುಡುಕಿ ಸಾಕಾಗಿ jeeva ಅನ್ಕೋತಿರ್ತಾನೆ, Rachana ಏನು ಏನು ಮಾಡ್ತಾ ಇದ್ದೀರಾ ನೀವು, ನಿಮಗೋಸ್ಕರ ನಾನು ಹುಡುಕ್ತಾ ಇದ್ದೀನಿ, ನೀವು ದಯವಿಟ್ಟು ನಮ್ಮ ಕೈ ಸಿಗಿ, ಎಲ್ಲರೂ ನೀವಿಲ್ಲ ಕ ಸಿಕ್ಕಿಲ್ಲ ಅಂತ ಕಂಗಾಲಾಗಿದ್ದಾರೆ ಅಂತ jeeva ಕೋಪ ಮಾಡ್ಕೋತಾನೆ. ಅದೇ Rachana ಇಲ್ಲಿ ಅವಳು ಬಂದಿರೋ ಜಾಗ ನೋಡಿದ್ರೆ ಅವಳು ದೀಪ ಹಚ್ತಾ ಇರ್ತಾಳೆ. ಅದು ಎಲ್ಲಿ ದೀಪ ಹಚ್ತಾ ಇರ್ತಾಳೆ ಅಂತಂದರೆ ಮಾಧುರಿ ಮಾಧುರಿನ ಊಟಾಕಿರೋ ಜಾಗದಲ್ಲಿ ಅವಳು ದೀಪ ಹಚ್ತಾ ಇರ್ತಾಳೆ. ಅವ್ಳ ಸಮಾಧಿ ಹತ್ರ ಬಂದು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನು ನನಗೆ ಮನೇಲೂ ಇರೋದಕ್ಕಾಗ್ತಾಯಿಲ್ಲ, ನನಗೆ ಇಲ್ಲೂ ಬಂದರೆ ಗಂಡನ ಮನೇಲೂ ಜಾಗ ಇಲ್ಲ, ಇಲ್ಲ ಇಲ್ಲ ಗಂಡ ಅಲ್ಲ, ತಪ್ಪು, ದಯವಿಟ್ಟು ನನ್ನ ತಪ್ಪು ತಿಳ್ಕೊಬೇಡಿ, ಅವ್ರು ಯಾವತ್ತಿಗೂ ನಿಮ್ಮ ಗಂಡನೇ, ನನಗೆ ಅವ್ರ ಜೊತೆ ಹೆಂಡ್ತಿಯಾಗಿ ಬಾಳಬೇಕು ಅನ್ನೋ ಆಸೆ ನಂಗೆ ಯಾವುದೂ ಇಲ್ಲ, ಯಾವತ್ತಿಗೂ ಇಲ್ಲ, ಯಾವತ್ತಿಗೂ ಬರೋದೂ ಇಲ್ಲ. ನಾನು ಯಾವತ್ತಿದ್ರೂ ಕೃಷ್ಣಂಗೆ ಅಮ್ಮ ಆಗಿರಬೇಕಷ್ಟೆ, ನಾನು ಕೃಷ್ಣಂಗೆ ಅಮ್ಮನ ಪ್ರೀತಿ ಕೊಡಬೇಕಷ್ಟೆ, ಅದು ಬಿಟ್ಟರೆ ಬೇರೆ ಏನೂ ನನ್ನ ತಲೆಯಲ್ಲಿಲ್ಲ. ನಾನು ಅವಳಿಗೆ ಏನೂ ಮಾಡಲ್ಲ, ಅನ್ಯಾಯ ಮಾಡಲ್ಲ, ಅವಳಿಗೆ ನಾನು ಪ್ರೀತಿ ಕೊಟ್ಟು ನಾನು ನೀವು ಕೊಡಬೇಕಾಗಿರೋ ಜಾಗದಲ್ಲಿ ನಿಂತು ಅವಳಿಗೆ ಪ್ರೀತಿ ಕೊಡಬೇಕು ಅನ್ನೋ ಒಂದೇ ಉದ್ದೇಶ ನನಗಿರೋದು. ಯಾವುದೇ ಕಾರಣಕ್ಕೂ ಕೃಷ್ಣಂಗೆ ಏನಾರು ಅಪಾಯ ಆಗುತ್ತೆ ಅನ್ನೋದು ಒಂದು ಸೂಚನೆ ಬಂದರೂ ಸರಿ, ನಾನು ಅವಳನ್ನ ಕಾಪಾಡ್ತೀನಿ. ಅದು ಯಾವ ತ್ಯಾಗಕ್ಕಾದರೂ ಸರಿ, ನನ್ನ ಆಸ್ತಿ ಎಲ್ಲ ಕಳ್ಕೊಂಡ್ರೂ ಸರಿ, ನಾನು ಕೃಷ್ಣನ ಕಾಪಾಡ್ತೀನಿ. ಹಂಗೇನಾರು ಬಂದರೆ ನಾನು ಪ್ರಾಣ ಕೊಡೋಕ್ಕೂ ರೆಡಿ ಇದ್ದೀನಿ, ದಯವಿಟ್ಟು ನೀವೇ ನಂಗೆ ಉತ್ತರ ಕೊಡಬೇಕು ಅಂತ ಮಾಧುರಿ ಹತ್ರ ಕೇಳ್ಕೊತಾಳೆ. ಆಗ ಮಾಧುರಿಗೆ ಮುಡ್ಸಿರೋ ಹೂವು ಕೆಳಗೆ ಬೀಳುತ್ತೆ. ಕೆಳಗೆ ಬಿದ್ದಿದ್ದನ್ನು Rachana ನೋಡಿ, ಇಷ್ಟು ನೀವು ಕೊಟ್ರಲ್ಲ ನನಗೆ ಅಷ್ಟು ಸಾಕು, ನಿಮ್ಮ ಒಪ್ಪಿಗೆ ಇದ್ದರೆ ನಾನು ಏನು ಬೇಕಾದ್ರೂ ಸಾಧಿಸ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಅಲ್ಲಿ ಇಲ್ಲಿ ನೋಡಿದ್ರೆ vajreshwari ತೇಜ ಇಬ್ಬರೂ ಅವಳನ್ನ ಹುಡ್ಕೋದು ಹುಡ್ಕೋಕ್ಕೆ ರೋಡ್ ರೋಡಲ್ಲಿ ಇರ್ತಾರೆ. ಇಲ್ಲಿ jeeva ಕೂಡ ಹುಡುಕ್ತಾ ಇರ್ತಾನೆ. ಅಲ್ಲಿ ನೋಡಿದ್ರೆ ಪೊಲೀಸರು ಜೀವನ ಹುಡುಕ್ತಿರ್ತಾರೆ. ಎಲ್ಲ ಮೂರು ಜನನೂ ಒಂದೊಂದೇ ಕಡೆ ಓಡಾಡ್ಕೊಂಡು ಹುಡುಕ್ತಾ ಇರ್ತಾರೆ. ಇಲ್ಲಿ ತೇಜ ಮತ್ತು vajreshwari ರೋಡಲ್ಲಿ ಹುಡುಕ್ತಾ ಇರ್ಬೇಕಾದ್ರೆ ಅವನಿಂದ ರೌಡಿಗಳು ಅಲ್ಲೇ ಇರ್ತಾರೆ. ಅದೇ Rachana ಒಂದು ಆಟೋ ಹತ್ಕೊಂಡು ಆಟೋದಲ್ಲಿ ಹೊರಡಕ್ಕೆ ಹೊರಡ್ತಾಳೆ. ಅದು ನೋಡಿದ್ರೆ ಅದೇ ರೋಡಲ್ಲೇ Rachana ಮುಂದೆ ಹೋಗ್ತಿರ್ತಾಳೆ, ಅವನ ಹಿಂದೆ ರೌಡಿಗಳ ಕಾರ್ ಇರುತ್ತೆ, ರೌಡಿಗಳ ಕಾರ್ ಹಿಂದೆ vajreshwari ಇರ್ತಾಳೆ. ಇಲ್ಲಿ ಪೊಲೀಸವ್ರಿಗೆ ಜೀವನ ಫಸ್ಟ್ ಹುಡುಕ್ಬೇಕು ಅನ್ನೋದಿರುತ್ತೆ. ಅಲ್ಲಿ ಹೋಗು, ರೈಟ್ ಟರ್ನ್ ತಗೋ, ಲೆಫ್ಟ್ ಟರ್ನ್ ತಗೋ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿ ನೋಡಿದ್ರೆ jeeva ಎದುರುಗಡೆಯಿಂದ ಗಾಡಿ ಓಡಿಸ್ಕೊಂಡು ಬರ್ತಾ ಇರ್ತಾನೆ. ಪೊಲೀಸರು ಗಾಡಿ ನಿಲ್ಲಿಸಿ ಜೀವನ ನಿಲ್ಲಿಸ್ತಾರೆ. jeeva ಯಾಕೆ ಸರ್ ನನ್ನ ನಿಲ್ಲಿಸ್ತಾರೆ ಅಂತ ಕೇಳಿದಾಗ, ನಿನ್ನ ನಿನ್ನನ್ನು ಅರೆಸ್ಟ್ ಮಾಡೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಲ್ಲಿ ಇಲ್ಲಿ ರೌಡಿಗಳು Rachana ಆಟೋದಲ್ಲಿರೋದನ್ನು ನೋಡಿ ತೇಜಂಗೆ ಫೋನ್ ಮಾಡ್ತಾರೆ. ಸುಭಾಷ್ ಬಾಸ್, Rachana ಅವರು ಒಂದು ಆಟೋದಲ್ಲಿ ಹೋಗ್ತಾ ಇದ್ದಾರೆ, ನಾವು ಈಗ ತಾನೇ ನೋಡಿದ್ವಿ, ಕಾರ್ನ ಉಲ್ಟಾ ತೊಗೊಳ್ಳಿ ಅಂತ ಹೇಳ್ತಾರೆ. ಇಲ್ಲಿ ರಚನಾನ vajreshwari ನೋಡಿ, Rachana ನಿಂತ್ಕೊ ನಿಂತ್ಕೊ, ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳಿದ್ರು. ರ Rachana ಆಟೋ ನಿಲ್ಲಿಸೋದಿಲ್ಲ, ನೀವು ನಡೀರಿ ಅಂತ ಮುಂದಕ್ಕೆ ಹೇಳ್ತಾಳೆ ಆಟೋದವರಿಗೆ. ಇಲ್ಲಿ vajreshwari ಬೇಡಮ್ಮ ಹೋಗಬೇಡ, ಒಂದು ಐದು ನಿಮಿಷ ನಿನ್ನ ಹತ್ರ ಮಾತಾಡ್ಬೇಕು ನಿಂತ್ಕೊಂಡ್ರು Rachana ನಿಂತ್ಕೊಳ್ಳಲ್ಲ. ಇಲ್ಲಿ jeeva ಎಕ್ಸ್ಪ್ಲೇನ್ ಮಾಡೋಕ್ಕೆ ಶುರು ಮಾಡ್ತಾನೆ. ಇಲ್ಲ ಸರ್, ನಾನೇನು ತಪ್ಪು ಮಾಡಿಲ್ಲ, ನಾವಿಬ್ಬರು ಚೆನ್ನಾಗೇ ಇದ್ದೀವಿ ಅಂತ ಹೇಳಿದ್ರು ಪೊಲೀಸರು ಕೇಳಲ್ಲ. ಪೊಲೀಸರು ಬಲವಂತವಾಗಿ ಜೀವನ ಕರ್ಕೊಂಡು ಕಾರ್ ಹಚ್ಕೊಳಕ್ಕೆ ಹೋಗ್ತಾ ಇರ್ತಾರೆ. ಅದನ್ನು Rachana ಆಟೋದಲ್ಲಿ ಕೂತ್ಕೊಂಡಾಗ ಅಲ್ಲೇ ನೋಡಿ ಆಟೋ ನಿಲ್ಲಿಸಿ ಕೆಳಗೆ ಬರ್ತಾಳೆ. ನಿಲ್ಲಿಸೋ ಅಷ್ಟರಲ್ಲಿ ಜೀವನ ಗಾಡಿಗೆ ಕೂತ್ಕೋತಿರ್ತಾರೆ. Rachana ಅದನ್ನು ನೋಡಿ jeeva ಅಂತ ಕರೀತಾಳೆ. ಆಗ jeeva ಅಂತ ಕರೆದಾಗ ಎಲ್ಲರೂ ನೋಡ್ತಾರೆ. ಆದರೆ vajreshwari ಏನು ಅಂದ್ಕೊಂಡಿದ್ಲು, ಜೀವನಕ್ಕೆ ಸಿಗಬಾರ್ದು ಅವಳು ಅಂತ ಅಂದ್ಕೊಂಡಿದ್ರು. ಆದರೆ ಇಲ್ಲಿ Rachana ಜೀವನ ನೋಡಿ ನೋಡ್ಬಿಟ್ಲು. ಪೊಲೀಸವ್ರಿಗೆ Rachana ಯಾಕೆ ನನ್ನ ಗಂಡನ ಕರ್ಕೊಂಡು ಹೋಗ್ತಾ ಇದ್ದೀರಾ, ಯಾವ ಧೈರ್ಯದ ಮೇಲೆ ನನ್ನ ಗಂಡನ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಜೋರು ಮಾಡ್ತಾಳೆ. Vajreshwari ಅವಳು ಸಿಕ್ಕಾಕೊಂಡ್ಬಿಟ್ನಲ್ಲ ಅಂತ ಅವಳು ಅವಳು ಟೆನ್ಷನಲ್ಲಿರ್ತಾಳೆ. ಆಗ ಹೇಳ್ತಾರೆ, ಇಲ್ಲ ಮೇಡಮ್ ನಮಗೆ ಕಂಪ್ಲೇಂಟ್ ಬಂದಿತ್ತು, ಹಾಗಾಗಿ ನಾವು ನಿಮ್ಮ ಗಂಡನ ಕರ್ಕೊಂಬಂದಿರೋದು ಅಂತ ಹೇಳ್ತಾರೆ. ಏನು ಕಂಪ್ಲೇಂಟ್ ಬಂದಿರೋದು, ಯಾರು ಕಂಪ್ಲೇಂಟ್ ಕೊಟ್ಟಿರೋದು ಅಂತ Rachana ಕೇಳ್ತಾಳೆ. ಅದಕ್ಕೆ ಇಲ್ಲ ಮೇಡಮ್, ಹೈಯರ್ ಅಥಾರಿಟಿಯಿಂದ ಮತ್ತು ಅನ್ನೋನ್ ನಂಬರಿಂದ ಕಾಲ್ ಬಂದಿತ್ತು, ಹಾಗಾಗಿ ನಾವು ಬಂದು ಅರೆಸ್ಟ್ ಮಾಡೋಕ್ಕೆ ಬಂದ್ವಿ ಅಂತ ಹೇಳ್ತಾರೆ. ಹಾಗಾದ್ರೆ ನಾಳೆ ಸಿ ಎಮ್ಗೂ ಅನ್ನೋನ್ ನಂಬರ್ ಬರುತ್ತೆ, ಹಾಗೆ ಹೋಗ್ಬಿಡ್ತೀರ ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ? jeeva ನನ್ನ ಗಂಡ, ಗಂಡ ಅಂದರೆ ಮತ್ತೆ ಸಾವಿರ ಬರುತ್ತೆ ಸಾವಿರ ಹೋಗುತ್ತೆ. ಒಂದು ಐಸ್ ಕ್ರೀಮ್ ಕೇಳಿದೆ ಅಂತ ಅವ್ರು ಕೊಡ್ಸಲ್ಲ ಅಂತ ಹೇಳಿದ್ರು, ಅದಕ್ಕೆ ನಾನು ಅಷ್ಟು ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ದೇವಸ್ಥಾನಕ್ಕೆ ಹೋಗಿದ್ದೆ. ಅಷ್ಟಲ್ಲಿ ನೀವು ಇಷ್ಟೆಲ್ಲ ಮಾಡ್ತೀರಾ, ಯಾಕೆ ನೀವು ನಿಮಗೆ ನಮ್ಮ ಬಗ್ಗೆ ಹೇಳಬೇಕಾ, ಇದೆಲ್ಲ ನಂಗೆ ನಿಂಗೆ ಹೇಳ್ಕೊಂಡು ಕೂತ್ಕೊಳ್ಳೋಂತಿಲ್ಲ, ನಂಗೆ ಗಂಡನ ಸಹವಾಸಕ್ಕೆ ಬಂದು ಸುಮ್ಮನಿರಲ್ಲ ಅಂತ ಹೇಳ್ತಾಳೆ. ಅಲ್ಲಿಂದ ಹೊರಡೋಣ ನೆರೆ jeeva ಅಂತ ಹೇಳ್ತಾಳೆ. ಆಗ vajreshwari ಕರ್ ಕರೀತಾಳೆ, ಬಾಮ ಕಾರಲ್ಲಿ ಬಿಡ್ತೀನಿ ಅಂತ. ಬೇಡ, ನಮ್ಮ ಹತ್ರ ಬೈಕ್ ಇದೆ, ನಾನು ಬೈಕಲ್ಲಿ ಹೋಗ್ತೀನಿ ಅಂತ ಹೇಳಿ ಜೀವನಿಂದ ಬೈಕಿಂದ ಕೂತ್ಕೋತಾಳೆ. jeeva ಕರ್ಕೊಂಡು ಮನೆ ಕಡೆ ಹೋಗ್ತಾನೆ. ಇಲ್ಲಿ ಮನೆ ಹತ್ರ ಎಲ್ಲರೂ ಕಾಯ್ತಾ ಇರ್ತಾರೆ. ಅವ್ನ ಚಿಕ್ಕಪ್ಪ, ವಿಧಿ ಮತ್ತು krishna, ಬಾಲ ನಾಲ್ಕು ಜನನೂ ಬಂದ್ಲಂತ ಕಾಯ್ತಾ ಇರ್ತಾಳೆ. ಅಲ್ಲಿ ನೋಡಿದ್ರೆ ಪಕ್ಕದ ಮನೇಲಿದ್ದಲ್ಲ ರೂಮರ್ಸ್, ಅವಳು ಕೂಡ ಬಂದರೆ ಇವರಿಬ್ರು ಅಂತ ಕಾಯ್ತಾ ಇರ್ತಾಳೆ. ಅದೇ ಟೈಮ್ಗೆ ಹಾರನ್ ಮಾಡ್ಕೊಂಡು ಅವರಿಬ್ಬರು ಬರ್ತಾರೆ. ಅದನ್ನ ನೋಡಿ krishna ಓಡೋಗ್ತಾಳೆ. ಓಡೋಗಿ ರಚನಾನ ತಬ್ಕೋತಾಳೆ. Rachana ತಬ್ಕೊಂಡು ಅಮ್ಮ ನೀ ಬಂದೆ ಅಮ್ಮ ಅಂತ ಅಳ್ಕೊಂಡು Rachana ತಕ್ಕೋತಾಳೆ. Rachana ಕೂಡ ತಗೊಂಡು ಅವಳಿಗೆ ಪ್ರೀತಿನ ವ್ಯಕ್ತಪಡಿಸ್ತಾಳೆ. Rachana ಹೇಳ್ತಾಳೆ, ಅಮ್ಮ ಸಾರಿ ಅಮ್ಮ, ನಾನು ನಿಮ್ಗೆ ಹೋಗೋದಕ್ಕೆ ಬಿಡಬಾರ್ದಾಗಿತ್ತು, ಇನ್ಯಾವತ್ತೂ ನಾನು ನಿಮ್ಮನ್ನ ಹೋಗೋದಕ್ಕೆ ಬಿಡಲ್ಲ, ಏನೇ ಆದರೂ ನಾನು ನಿಮ್ಮ ಪರವಾಗಿ ನಿಂತ್ಕೋತೀನಿ, ನಿಮ್ಮನ್ನ ಎಲ್ಲೋಗೋಕ್ಕೂ ನಾನು ಬಿಡಲ್ಲ ಅಂತ krishna ಹೇಳ್ತಾಳೆ. ಅದಕ್ಕೆ Rachana ಇಲ್ಲ ನಂದು ಸಾರಿ ಅಂತ Rachana ಹೇಳ್ತಾಳೆ. ಅದಕ್ಕೆ jeeva ಅವರಿಬ್ಬರನ್ನ ಪ್ರೀತಿ ಪ್ರೀತಿಯಿಂದ ಮಾತಾಡೋದನ್ನ ನೋಡಿ ಜೀವನ್ಗೆ ಒಂದು ಸಲ ಬೇಜಾರಾಗತ್ತೆ. ಅದಕ್ಕೆ ಅವ್ರ ಮ ಚಿಕ್ಕಪ್ಪ ಹೇಳ್ತಾನೆ, ಇದೆಲ್ಲ krishna ಇರೋದಕ್ಕೆ ನೀವಿಬ್ಬರು ಒಂದಾಗಿರೋದು ಅಂತ ಹೇಳ್ತಾನೆ. ಇಲ್ಲಿ ಬಾಲ ಬಂದು ಜೀವನ ಕೇಳ್ತಾನೆ, ಪೊಲೀಸರು ನಿನ್ನ ಹುಡುಕ್ತಾರಲ್ಲ, ಅವ್ರಿಂದ ಹೆಂಗೆ ತಪ್ಪಿಸ್ಕೊಂಬಂದೆ ಅಂತ ಕೇಳಿದಾಗ jeeva ಹೇಳ್ತಾನೆ, ರಚನವ್ರು ಕಾಪಾಡಿದ್ರು ಅಂತ ಹೇಳ್ತಾನೆ. ನೋಡ್ದಾ Rachana ಹೆಂಗೆ ಅಂತ, ಅವ್ರ ಪವರ್ ಏನು ಅಂತ, ನಿಂಗೆ ಪೊಲೀಸಿಂದ ಕಾಪಾಡೋಕ್ಕೆ ನೀನು ಹೆಂಡ್ತಿನೇ ಬರಬೇಕಿತ್ತು ಅಂತ ಹೇಳ್ತಾನೆ. ಅಷ್ಟೆಲ್ಲ ಪಕ್ಕದ ಮನೆಯೊಳಗೆ ಬೈದು ಕ ಅಲ್ಲಿಂದ ಕಳಿಸ್ತಾರೆ. ಇಲ್ಲಿ ವಿಧಿ ಮತ್ತು ಚಿಕ್ಕಪ್ಪ ನಾವು ಬಂದು ತುಂಬ ಹೊತ್ತಾಯಿತು, ನಾವು ಹೊರಡ್ತೀವಿ, ಇನ್ನು ನೀನು ಹುಷಾರಮ್ಮ ಅಂತ ಹೇಳಿ ಹೊರಡ್ತಾರೆ. ಹೊರಡ್ಬೇಕಾದ್ರೆ Rachana ಹೇಳ್ತಾಳೆ, ಅವ್ರ ಆಸ್ತಿ ಪತ್ರಕ್ಕೆ ನಾನು ಸೈನ್ ಹಾಕಬೇಕಿತ್ತಲ್ಲ, ಅವರು ಕಳಿಸ್ತೀನಿ ಅಂತ ತೊಗೊಂಬರಕ್ಕೆ ಹೇಳಿದ್ನಲ್ಲ, ಆದರೆ ಕಳ್ಸೋದು ಬೇಡ, ಅವರೇ ಬಂದು ನನ್ನ ಹತ್ರ ಸೈನ್ ಹಾಕ್ಸ್ಕೊಂಡು ಹೋಗಬೇಕು, ಇದನ್ನು ಅವ್ರಿಗೆ ತಿಳಿಸ್ಬಿಡಿ ಅಂತ Rachana ಹೇಳಿ ಅವರಿಬ್ಬರನ್ನ ಕಳಿಸ್ತಾಳೆ. ಇದನ್ನು jeeva ಕೇಳಿಸ್ಕೊಂಡು ರಚನಾನ ಇದು ಮಾತಾಡ್ತಿರೋದು ಅಂತ ಅವನು ಗಾಬರಿಯಿಂದ ನೋಡ್ತಿರ್ತಾನೆ. ಅವ್ನು ಗಾಬರಿಯಿಂದ ನೋಡ್ಬೇಕಾದ್ರೆ ಬಾಲಂಗೆ ಇಲ್ಲಿ ಖುಷಿ ಆಗ್ತಾ ಇರುತ್ತೆ. ಬಾಲನ್ ನಗ್ತಾ ನೋಡಿದ Rachana ಅವ್ರು ನಿಂಗೋಸ್ಕರ ಏನೆಲ್ಲ ತ್ಯಾಗ ಮಾಡ್ತಾಯಿದ್ದಾರೆ, ಇಂಥವ್ರನ್ನ ನಿನ್ನ ಮನೆಯಿಂದ ಆಚೆ ಕಳ್ಸೋಕೆ ಹೋಗಿದ್ದೆಲ್ಲ ನೀನು ಮಾಡಿದ್ದು ಸರಿ ಇಲ್ಲ ಅಂತ ಜೀವಂಗೆ ಸಣ್ಣ ಮಾತಿನಲ್ಲಿ ಹೇಳ್ತಾನೆ. ಅಲ್ಲಿ ಚಿಕ್ಕಪ್ಪ ಹೊರಡ್ಬೇಕಾದ್ರೆ ಹುಷಾರು ಮಗಳೇ, ನೀನು ಆರಾಮಾಗಿರು, ಖುಷಿಯಾಗಿರು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ವಿಧಿ ಕೂಡ ಅವಳನ್ನ ಹಗ್ ಮಾಡಿಕೊಂಡು ಅಕ್ಕ ನೀನು ಆರಾಮಾಗಿರು, ಹುಷಾರಾಗಿರು ಅಂತ ಹೇಳಿ ಹೊರಡ್ತಾಳೆ. ಇವರಿಬ್ಬರು ಮನೆಗೆ ಬರ್ತಾರೆ. ನಮ್ಮ ಮನೆಗೆ ಅವರಿಬ್ಬರು ಮನೆಗೆ ಹೋಗಿದ್ದನ್ನು ಹೇಳ್ಬಿಡೋಣ ಚಿಕ್ಕಪ್ಪ ಅಂತ ಹೇಳಿದಕ್ಕೆ ಬೇಡ ಬೇಡ ಹೇಳೋದು ಅಂತ ಹೇಳ್ತಾರೆ. ಮನೆ ಒಳಗೆ ಬಂದಿದ ತಕ್ಷಣ ಲೈಟ್ ಆಫ್ ಆಗಿರೋದು ಆನ್ ಆಗುತ್ತೆ. Vajreshwari ಕೇಳ್ತಾಳೆ, ಓ ಸವಾರಿ ಮುಗೀತಾ ಇಬ್ರದ್ದು, ಹೋಗಿ ಬಂದ್ರಾ, ಎಲ್ಲ ಸುಖಾಂತ್ಯ ಆಯಿತಾ ಅಂತ ಕೇಳ್ತಾಳೆ. ತೇಜ ನಿನ್ನ ಮಗಳಿಗೆ ಬರ್ತಾ ಬರ್ತಾ ಜಾಸ್ತಿ ಆಗಿದೆ ಕೊಬ್ಬು, ಎಲ್ಲ ಇಳಿಸ್ತೀನಿ, ರಚನನ ದಯೆನೂ ಇಳಿಸ್ತೀನಿ ಅಂತ vajreshwari ಬೈತಾಳೆ. ಆಗ ತೇಜ ಬಂದು ಅವಳ ಮಗಳಿಗೆ, ನೋಡಮ್ಮ ಮಗಳೇ ಇನ್ನೊಂದ್ಸಲ ಹಿಂಗೆ ಮಾಡೋಕೆ ಹೋಗ್ಬೇಡ ಅಂತ ಹೇಳ್ತಾಳೆ. ಸರಿ ಸರಿಯಪ್ಪ ಆಯಿತು, ಆದರೆ ಅಕ್ಕ ಒಂದು ಇನ್ಫಾರ್ಮೇಷನ್ ಕೂಡ ಕೇಳ್ತಾಳೆ, ಅದನ್ನು ಹೇಳ್ತೀನಿ ಅಂತ ಹೇಳ್ತೀನಿ. ಅದೇ ಚಿಕ್ಕಪ್ಪ ಬೇಡ ಅಂತ ಹೇಳಿದ್ರು, ಇಲ್ಲ ನಾನು ಹೇಳ್ತೀನಿ ಅಂತ ಹೇಳ್ತಾಳೆ. ಅದೇ vajreshwari ಹೇಳು ಅಂತ ಹೇಳ್ತಾಳೆ. ಆಗ ವಿಧಿ ಹೇಳ್ತಾಳೆ, ಅಕ್ಕನಿಗೆ ಅಕ್ಕ ಹೇಳಿದ್ಲಲ್ಲ ಡಾಕ್ಯುಮೆಂಟ್ನೆಲ್ಲ ಕಳ್ಸೋ ಸೈನ್ ಮಾಡಿಕೊಡ್ತೀನಿ ಅಂತ, ಆದರೆ ಅವಳು ಕಳ್ಸೋದು ಬೇಡವಂತೆ, ನೀವೇ ಹೋಗಬೇಕಂತೆ ಅವಳ ಹತ್ರ, ಆವಾಗ ಸೈನ್ ಮಾಡಿಕೊಡ್ತಾಳಂತೆ ಅಂತ ಹೇಳ್ತಾಳೆ. ಆಗ ವಜ್ರೇಶ್ವರಿಗೆ ಅದನ್ನು ಕೇಳಿ ಎಲ್ಲಿ ಇಲ್ಲದ ಸಿಟ್ಟು ಬರುತ್ತೆ, ನನ್ನೇ ಅಲ್ಲಿ ಕರೀತಾಳೆ, ಅವಳಿಗೆ ಎಷ್ಟು ಕೊಬ್ಬು ಬಂದಿರ್ಬೋದು ಅವಳಿಗೆ ಅಂತ vajreshwari ಕೋಪ ಮಾಡ್ಕೋತಾಳೆ. ಇಲ್ಲಿಗೆ ಸಂಚಿಕೆ ಮುಗಿಯಿತು.